ತಾಜಾ ತಾಜಾ ಗರ್ಮಾ ಗರಂ ಕೂಲ್ ಕೂಲ್ ವೆದರ್ನಲ್ಲಿ ಎಲ್ಲರೂ ಗರ್ಮಾ ಗರಂ ಕಡಲೆಕಾಯಿ ಸವಿದ್ರು. ಪರಿಷೆಯಲ್ಲಿ ರೌಂಡ್ಸ್ ಹಾಕ್ತಾ ಸಿಟಿ ಮಂದಿ ಮಸ್ತ್ ಮಜಾ ಮಾಡಿದ್ರು. ಅಷ್ಟಕ್ಕೂ ಎಲ್ಲಿ ಅಂತೀರಾ? Have a look. Basavamurthy ಶೃಂಗಾರ, ಮಲ್ಲಿಕಾರ್ಜುನ, ಗಂಗಾಂಬಿಕೆ ಅಲಂಕಾರ ಎಲ್ಲವೂ ಕಡಲೆಕಾಯಿ ಮಯ. ಕಣ್ಣು ಹಾಯಿಸಿದಷ್ಟು ಜಾತ್ರೆ ವೈಭವ. Malleshwaram ನಲ್ಲಿರುವ ಶ್ರೀ ಕಾಡು ಮಲ್ಲೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಕಡಲೆಕಾಯಿ ಪರಿಷೆ ಜೋರಾಗಿದೆ. ಹೌದು, Malleshwaram ನಲ್ಲಿ ಮೂರು ದಿನಗಳ ಕಡಲೆಕಾಯಿ ಪರಿಷೆ ಇವತ್ತಿನಿಂದ ಆರಂಭವಾಗಿದೆ. ಕಾಡು Malleshwaram ಗೆಳೆಯರ ಬಳಗ ಮತ್ತು ಮುಜರಾಯಿ ಇಲಾಖೆ ಆಯೋಜಿಸುತ್ತಿರುವ ಎಂಟನೇ ವರ್ಷದ ಪರಿಷೆಗೆ ಇವತ್ತು ಚಾಲನೆ ಸಿಕ್ತು. ನೂರು ಕೆಜಿ ಕಡಲೆಯಿಂದಲೇ ಮಂಟಪಗಳು, ಬಸವಮೂರ್ತಿಯನ್ನ ಅಲಂಕರಿಸಲಾಗಿದೆ. ಕಾಡು ಮಲ್ಲೇಶ್ವರ, ಗಂಗಾಂಬಿಕೆ ದೇಗುಲಗಳು ಕಡಲೆಕಾಯಿಯಿಂದ ಸಿಂಗರಿಸಲ್ಪಟ್ಟಿವೆ. ಸಿಟಿಯಲ್ಲಿ ಹಳ್ಳಿ ಸೊಗಡಿನ ಪರಿಷೆ ಕಂಡು ಜನರು ಸಂಭ್ರಮಿಸಿದ್ರು.
ಚೆನ್ನಾಗಿ ಅನಿಸ್ತಿದೆ. ಮೇನ್ಲಿ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಕಲರ್ಫುಲ್ ಆಗಿದೆ ಮತ್ತು ಖುಷಿ ಅನಿಸ್ತಿದೆ ಮನಸ್ಸಿಗೆ. ಒಂಥರ ಹಳ್ಳಿ ವೈಬ್ ಕ್ರಿಯೇಟ್ ಆಗಿದೆ, ಲೈಕ್ ಎನ್ವೈರ್ಮೆಂಟ್ ಪೀಸ್ಫುಲ್ ಆಗಿದೆ, ಲೈಕ್ ಸಿಟಿ ಟ್ರಾಫಿಕ್ಕಿಂದ ಎಲ್ಲ ದೂರ ಇದ್ದು ಚೆನ್ನಾಗಿದೆ.
ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಅಲ್ಲದೆ ನೆರೆಯ ಆಂಧ್ರ, ತಮಿಳುನಾಡಿನಿಂದ ನಾನ್ನೂರಕ್ಕೂ ಹೆಚ್ಚು ವ್ಯಾಪಾರಸ್ಥರು ಪರಿಷೆಗೆ ಬಂದಿದ್ದಾರೆ. ಹದಿನೈದಕ್ಕೂ ಹೆಚ್ಚು ಬಗೆಯ ಕಡಲೆ ಪರಿಷೆಯಲ್ಲಿವೆ.
ಪರವಾಗಿಲ್ಲ ಮೇಡಮ್, ಚೆನ್ನಾಗಿ ನಡೀತಾ ಇದೆ. ಒಂದು ಇನ್ನು ಮೂರು ದಿವಸ ಇರುತ್ತೆ, ಸೋಮವಾರ ತನಕ ಇರುತ್ತೆ. ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಬೆಳಗ್ಗೆ ನಿನ್ನೆ ಒಂದು ಸ್ವಲ್ಪ ಮಳೆ ಬಂದ್ಬಿಟ್ಟು ಒಂದು ಸ್ವಲ್ಪ ರಿಸ್ಕ್ ಕೊಟ್ಬಿಡ್ತು, ಎಲ್ಲ ಚೆನ್ನಾಗಿದೆ ಮೇಡಮ್. ಪರ್ಸೆಗೆ ಬಂದ್ಬಿಟ್ಟು ನಾಟಿ ನಾಟಿ ಬಂದೈತೆ, ಮೂರು ಬೀಜ ಬಂದೈತೆ. ಕೋಲಾರದ್ದು ಆಂಧ್ರ ಬೆಲೆ ಬಂದ್ಬಿಟ್ಟು ಒಂದು ಸೇರಿಗೆ ನೂರು ರೂಪಾಯಿ ಮೂರು ಸೇರು ಕೊಡ್ತಾ ಇದ್ದೀವಿ. ಹ್ಞೂ ಕೆ ಜಿ ಬಂದ್ಬಿಟ್ಟು ನೂರೈವತ್ತು ನೂರಿಪ್ಪತ್ತು ಆಗ್ತಾಯಿದೆ.
ಗರಂ ಗರಂ ಕಡಲೆಕಾಯಿ ಜೊತೆಗೆ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ವೀಕೆಂಡ್ನಲ್ಲಿ ಸಿಟಿ ಮಂದಿ ಪರಿಷೆಯಲ್ಲಿ ಮಸ್ತ್ ಎಂಜಾಯ್ ಮಾಡ್ತಿದ್ದಾರೆ. Purnima, T V nine, Bengaluru.